ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಸೋಮವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಈ ಕಡೆ ರಂಗನಾಥ್ ಶಾಂತಿ ಹತ್ರ ಕೇಳ್ತಾರೆ, ಏನೇ ಇದು ನಮ್ಮ ಶ್ರುತಿ ಎರಡೆರಡು ಹಾರ ಹಾಕೊಂಡಿದ್ದಾಳಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅದ ರೀ, ಅದು ನಮ್ಮ ಸಂಪ್ರದಾಯನೇ ಬೇರೆ, ಅವ್ರ ಸಂಪ್ರದಾಯನೇ ಬೇರೆ, ಅವ್ರ ಸಂಪ್ರದಾಯದಲ್ಲಿ ಅವ್ರ ಹಾರನ ಹಾಕೊಳ್ಬೇಕಂತೆ, ಅದಕ್ಕೆ ಶ್ರುತಿ ಬುದ್ಧಿವಂತೆ ಅಲ್ವಾ, ಯಾರಿಗೂ ಬೇಸರ ಆಗೋದು ಬೇಡ ಅಂತ ಎರಡು ಹಾರನ ಹಾಕೊಂಡ್ಲು ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ಬಿಡಿ, ಹೇಗೋ ಫಂಕ್ಷನ್ ಒಳ್ಳೆ ರೀತಿಯಿಂದ ಆದರೆ ಸಾಕು ಅಂತ ಹೇಳ್ತಾನೆ. ಈ ಕಡೆ ರವಿ ಮತ್ತು ಶ್ರುತಿ ಸ್ಟೇಜ್ ಮೇಲೆ ಬರ್ತಾರೆ. ಆಗ ರವಿ ಹೇಳ್ತಾನೆ, ತುಂಬ ಮುದ್ದಾಗಿ ಕಾಣ್ತಿದ್ಯಾ, ಆದರೆ ಎರಡೆರಡು ಹಾರನ ಯಾಕೆ ಹಾಕೊಂಡಿದ್ದೆ ಶ್ರುತಿ ಅಂತ ಕೇಳ್ತಾನೆ. ಆಗ ಶ್ರುತಿ ಹೇಳ್ತಾನೆ, ಅಯ್ಯೋ ಇದ್ರದ್ದು ಹಿಂದೆ ಒಂದು ದೊಡ್ಡ ಕಥೆನೇ ಇದೆ ಕಣೋ, ನಮ್ಮ ಈ ಹಾರದ ವಿಷಯ ತಗೊಂಡು ನಮ್ಮಮ್ಮ ನಿಮ್ಮಮ್ಮ ದೊಡ್ಡ ಯುದ್ಧನೇ ಮಾಡ್ತಾಯಿದ್ರು, ಹೇಗೋ ಅವ್ರ ಕೋಪನ ತಣ್ಣಗಿಸಿ ನಾನು ಎರಡು ಹಾರನ ಹಾಕ್ಕೊಂಡೆ ಅಂತ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಓ ಜಗಳ ತಡೆಯೋದಕ್ಕೆ ಎರಡು ಹಾರ ನೀನೇ ಹಾಕೊಂಡ್ಯಾ ಅಂತ ಕೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಹೌದು ರವಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಸೂರ್ಯನ ಹತ್ರ ಹೇಳ್ತಾನೆ, ಸೂರ್ಯ ಏನೋ ಜಗಳ ಆಗುತ್ತೆ ಅಂತ ಹೇಳಿದ್ಯಲ್ಲ ನೀನು, ಏನು ಜಗಳ ಆಗ್ಲಿಲ್ವಲ್ಲ ಇಲ್ಲಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದೇಪ್ಪ ನನ್ಗೆ ಅರ್ಥನೇ ಆಗ್ತಾ ಇಲ್ಲ, ಇದು ಯಾಕೆ ಹೀಗಾಯಿತು ಅಂತಲೇ ನನಗೆ ಅರ್ಥ ಆಗ್ತಿಲ್ಲ, ನಾನು ಹೇ ನನ್ನ ಪ್ಲ್ಯಾನೇ ಉಲ್ಟಾ ಹೊಡಿತಾ, ನಮ್ಮ ಶ್ರುತಿ ಪಾಪ ಎರಡೂ ಹಾರನ ಹಾಕೊಂಡು ಯುದ್ಧ ಆಗೋದನ್ನು ತಡೆದಿದ್ದಾಳೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಯಾಕೆ ಈ ಶುಭ ಕಾರ್ಯದಲ್ಲಿ ಆ ಥರ ಎಲ್ಲ ಯುದ್ಧ ಗಿದ್ದ ಅಂತೆಲ್ಲ ಮಾತಾಡ್ತಿದ್ದೀರಾ, ಸುಮ್ಮನೆ ಕೂತ್ಕೊಳ್ಬಾರ್ದಾ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಆಯಿತು ನಾನು ಸುಮ್ಮನೆ ಕೂತ್ಕೊಳ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಶ್ರುತಿದೆಲ್ಲ ಶಾಸ್ತ್ರ ನಡೀತಾ ಇರುತ್ತೆ. ಆಗ ಶಾಂತಿ, ಏನಿದು ಶ್ರುತಿದೆಲ್ಲ ಅರ್ಧ ಶಾಸ್ತ್ರ ಮುಗೀತಾ ಬಂತು, ಆದರೆ ರೋಹಿಣಿನೂ ಪತ್ತೆ ಇಲ್ಲ, ರೋಹಿಣಿ ತಂದೆನೂ ಪತ್ತೆ ಇಲ್ಲ, ಇವಳನ್ನ ಇರಲಿ ಅರ್ಲಿ ಇರಲಿ ಅಂತ ಬಿಡ್ತಾ ಇದ್ದರೆ ಇವಳು ಏನೋ ಒಂದು ಪ್ಲ್ಯಾನ್ ಮಾಡೋದಕ್ಕೆ ಹೊರಟಿದ್ದಾಳೆ, ಇವಳನ್ನ ಸುಮ್ಮನೆ ಬಿರ್ ಬಿಡಬಾರ್ದು, ನೋಡ್ಕೊಂಡು ಬರೋಣ ಬಾ ಅಂತ ಕಸ್ತೀರ್ ಕಸ್ತೂರಿನ ಕರ್ಕೊಂಡು ಶಾಂತಿ ರೋಹಿಣಿ ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋಗಿ, ಏ ಗುಂಗುರು ಕೂದ್ಲವಳೆ, ನಿನ್ನ ಅಪ್ಪ ಇನ್ನೂ ಬಂದಿಲ್ವಾ ಅಂತ ಕೇಳ್ತಾಳೆ ಶಾಂತಿ. ಆಗ ಕಸ್ತೂರಿ ಹೇಳ್ತಾಳೆ, ಯಾಕೆ ಶಾಂತಿ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಅದನ್ನೇ ಸಮಾಧಾನದಿಂದ ಕೇಳು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನನಗೂ ಸಮಾಧಾನದಿಂದ ಕೇಳಿ ಕೇಳಿ ಸಾಕಾಗೋಗಿದೆ, ಇವಳೇನು ನಾಟಕ ಆಡ್ತಿದ್ದಾಳ ಏನು, ಇವಳು ಇವಳ ಅಪ್ಪ ಬರ್ತಿದ್ದಾರೆ ಅಂತ ಸುಳ್ಳು ಹೇಳ್ತಿದ್ದಾಳೆ ಅಂತ ನನ್ಗೆ ಅನ್ನಿಸ್ತಿದೆ ಅಂತ ಶಾಂತಿ ಹೇಳಿದಾಗ, ಅವರು ಬರುವರಾಗಿದ್ದರೆ ಮಗಳು ಕರಿಮಣಿ ಶಾಸ್ತ್ರಕ್ಕಿಂತ ದೊಡ್ಡ ಕೆಲಸ ಅವ್ರಿಗೇನಿರುತ್ತೆ, ನಾನು ನೋಡ್ತಾ ಇದ್ದೀನಿ ಎಷ್ಟು ಟೈಮಿಂದ ಸುಳ್ಳನ್ನೇ ಹೇಳ್ತಾ ಇದ್ದಾರೆ ಅಂತ ಶಾಂತಿ ತುಂಬಾ ಕೋಪ ಮಾಡ್ಕೊಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಏನಂತ ಮಾತಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ರೋ ಶಾಂತಿ ಹೇಳ್ತಾಳೆ, ನಾನು ಸರಿಯಾಗೇ ಮಾತಾಡ್ತಿದ್ದೀನಿ ಕಣೆ ಗುಂಗ್ರಿ, ಏನು ಅಂದ್ಕೊಂಡು ಬಿಟ್ಟಿದೀಯ ನೀನು ನನ್ನ ಬಗ್ಗೆ, ನನ್ನನ್ನು ನೀನು ಸಾಮಾನ್ಯದವಳು ಅಂತ ಅಂದ್ಕೊಳ್ಬೇಡ ಆಯಿತಾ, ಮೊನ್ನೆ ಪಾರ್ಲರ್ ವಿಷಯದಲ್ಲಿ ಎಷ್ಟೆಲ್ಲ ಆಯಿತು ಅಂತ ಒಂದ್ಸಲ ನೆನಪು ಮಾಡ್ಕೊ ಅಂತ ಶಾಂತಿ ಎಚ್ಚರಿಕೆ ಕೊಡ್ತಾಳೆ.
ಏನಾದರೂ ನಿನ್ನ ಅಪ್ಪ ಇವತ್ತು ಬರಲಿಲ್ಲ ಅಂದರೆ ನಿನ್ನ ಗ್ರಹಚಾರ ಬಿಡಿಸ್ಬಿಡ್ತೀನಿ, ಇಲ್ಲ ಅಂದರೆ ನಾನೇ ಸಾಲ ಆದರೂ ಮಾಡಿಕೊಂಡು ಮಲೇಷ್ಯಾಕ್ಕೆ ಹೋಗ್ತೀನಿ ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಯಾಕತ್ತೆ ಹೀಗೆ ಮಾತಾಡ್ತಿದ್ದೀರಾ? ಈ ನೀವು ಈ ಥರ ಮಾತಾಡ್ತಿರೋದನ್ನು ನಮ್ಮ ಅಪ್ಪ ಏನಾದರೂ ಕೇಳಿಸ್ಕೊಂಡ್ರೆ ನನ್ನನ್ನು ಇಲ್ಲಿ ಇರೋದಕ್ಕೆ ಬಿಡಲ್ಲ, ಕರ್ಕೊಂಡು ಹೋಗಿಬಿಡ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಸರಿ ಸರಿ, ನಾನು ಇವಾಗ ಸುಮ್ಮನಿರ್ತೀನಿ, ಏನಾದರೂ ಬಂದಿಲ್ಲ ಅಂತ ಹೇಳಿದರೆ ನಾನು ಸುಮ್ಮನೆ ಇರೋದಿಲ್ಲ. ಏ ಗುಂಗ್ರಿ ನೋಡು, ಆ ಶ್ರುತಿ ಹತ್ರ, ಶ್ರುತಿ ತಾಯಿ ಹತ್ರ ಎಲ್ಲ ನಾನು ನಿಮ್ಮಪ್ಪ ಮಲೇಷ್ಯಾದಿಂದ ಬರ್ತಿದ್ದಾರೆ ಅಂತ ಹೇಳಿದ್ದೀನಿ. ಮಲೇಷ್ಯಾದಿಂದ ಬರ್ತಾ ನಮ್ಮ ರೋಹಿಣಿಗೆ ಕೆ ಜಿ ಕೆ ಜಿ ಚಿನ್ನ ತರ್ತಾರೆ ಅಂತ ಹೇಳಿದ್ದೆ. ಅಕಸ್ಮಾತ್ ಅವರೇನಾದರೂ ಬರಲಿಲ್ಲ ಅಂದರೆ ಎಲ್ಲರ ಮುಂದೆ ನನ್ನ ಮರ್ಯಾದೆ ಹೋಯಿತು ಅಂದರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಯ್ಯಯ್ಯೋ, ಏನೇ ಇದು, ಎರಡೇ ಎರಡು ನೆಕ್ಲೆಸ್ ಹಾಕ್ಕೊಂಡಿದ್ಯಾ, ಒಡವೆ ಎಲ್ಲ ಎಲ್ಲಿ ಹೋಯ್ತು ಅಂತ ಕೇಳ್ತಾಳೆ. ಆಗ ಪೂಜೆ ಹೇಳ್ತಾಳೆ, ಏನು ಆಂಟಿ ನಿಮಗೆ ಕಣ್ಣು ಕಾಣಿಸಲ್ವಾ, ಎಷ್ಟೊಂದು ಒಡವೆ ಹಾಕ್ಕೊಂಡಿದ್ದಾಳೆ ರೋಹಿಣಿ, ನಿಮಗೆ ಕಾಣಿಸ್ತಿಲ್ವಾ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏ ನನಗೆ ಕಣ್ಣು ಕಾಣಿಸುತ್ತೆ ಕಣೆ, ನೀನು ಸುಮ್ಮನೆ ನಿಂತ್ಕೊಂಡು ಬಿಡು. ಅಲ್ಲ ಕಣೆ, ಎರಡೇ ಎರಡು ಸರ ಹಾಕ್ಕೊಂಡಿದ್ಯಾ, ಏನಾಗಿದೆ ನಿನಗೆ? ನಾನು ನೋಡಿದರೆ ನನ್ನ ಸೊಸೆ ಬಗ್ಗೆ ಎಲ್ಲರ ಹತ್ರನೂ ಕೊಚ್ಕೊಂಡು ಬಿಟ್ಟಿದ್ದೀನಿ, ಮಲೇಷ್ಯಾದ ಸೊಸೆ ತುಂಬಾ ಚಿನ್ನ ಇದೆ ಹಾಗೆ ಹೀಗೆ ಅಂತ. ಅಲ್ಲಿ ಹೊರಗಡೆ ಹೋಗಿ ಆ ಶ್ರುತಿನ ನೋಡು, ರಾಶಿ ರಾಶಿ ಚಿನ್ನನ ಮೈ ಮೇಲೆ ಹೊದ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಅಂತ ಹೇಳ್ತಾಳೆ, ಅಲ್ಲ ಅತ್ತೆ, ನನ್ನ ಹತ್ರ ಈಗ ಸದ್ಯಕ್ಕೆ ಇಲ್ಲಿ ಯಾವ ಒಡವೆನೂ ಇಲ್ಲ, ಅಪ್ಪನೂ ನನಗೆ ಅಷ್ಟೇ ಕೆ ಜಿಗಟ್ಟಲೆ ಒಡವೆನ ತಗೊಂಡು ಬರ್ತಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಓ ಹೌದಾ, ಸರಿ ಸರಿ, ಕೆ ಜಿಗಟ್ಟಲೆ ಚಿನ್ನ ತಂದರೆ ಸಾಕು ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಯ್ಯೋ ಆಂಟಿ, ಫ್ಲೈಟಲ್ಲೆಲ್ಲ ಕೆ ಜಿಗಟ್ಟಲೆ ಚಿನ್ನ ಎಲ್ಲ ತಗೊಂಡು ಬರೋ ಹಾಗಿಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಾದರೂ ಮಾಡಿ ಹೇಗಾದರೂ ಮಾಡಿ ಅವ್ರು ಚಿನ್ನ ತರಬೇಕು ಅಷ್ಟೇ, ಸರಿ ಇವಾಗ ಅವ್ರು ಬರೋರವರೆಗೆ ನನ್ನ ಚಿನ್ನನೇ ಹಾಕು ಅಂತ ಶಾಂತಿ ಅವ್ರ ಕತ್ತಲ್ಲಿರೋ ತಾ ಚೈನ್ ತಗೊಂಡು ರೋಹಿಣಿಗೆ ಕೊಡ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಅತ್ತೆ ಬೇಡ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಪರವಾಗಿಲ್ಲ ಕಣೆ, ನಿನ್ನ ಅಪ್ಪ ಚಿನ್ನ ತಗೊಂಡು ಬಂದಮೇಲೆ ನನ್ನ ಸರನ ನಾನು ತಗೋತೀನಿ, ಈಗ ಹಾಕು ಅಂತ ಹೇಳ್ತಾರೆ. ನೀನು ಇಷ್ಟೇ ಇಷ್ಟು ಚಿನ್ನ ಹಾಕ್ಕೊಂಡಿದ್ದು ನೋಡಿದರೆ ಆ ಶ್ರುತಿ ಅಮ್ಮ ಏನಾದರೂ ನೋಡಿದರೆ ತುಂಬಾ ಅವಮಾನ ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ನಿಜವಾಗ್ಲೂ ನೀನು ಗ್ರೇಟ್ ಕಣೆ ಶಾಂತಿ, ಒಬ್ಬರು ಸೊಸೆ ಮುಂದೆ ಮತ್ತೊಬ್ಬರಿಗೆ ಅವಮಾನ ಆಗಬಾರ್ದು ಅಂತ ನಿನ್ನ ಸರನೇ ನೀನು ಕೊಡ್ತಾ ಇದೆಯಲ್ಲ, ನೀನು ಗ್ರೇಟು ಅಂತ ಕಸ್ತೂರಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಹೌದು ನಂಗೆ ದೊಡ್ಡ ಗುಣನೇ, ಆದರೆ ಆ ಗುಣ ಯಾರಿಗೂ ಅರ್ಥ ಆಗಲ್ಲ ಅಂತ ಹೇಳ್ತಾಳೆ. ಆಗ ಮತ್ತೆ ಹೇಳ್ತಾಳೆ, ರೋಹಿಣಿ ನಿನ್ನ ಅಪ್ಪನಿಗೆ ಫೋನ್ ಮಾಡು, ನನಗೆ ಯಾಕೋ ನಿನ್ನ ಮೇಲೆ ನಾನು ಅವು ಅನುಮಾನ ಬರ್ತಾ ಇದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಆವಾಗಲಿಂದ ಫೋನ್ ಮಾಡ್ತಾನೇ ಇದ್ದೀನಿ, not reachable ಬರ್ತಾನೇ ಇದೆ, ಊರಲ್ಲೆಲ್ಲ ಫೋನ್ ಅವ್ರದ್ದು ನಾಟ್ ರೀಚಬಲೇ ಇರುತ್ತೆ, ತಾಗಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಸರಿ ಆಯಿತು, ಬೇಗ ಬರೋದಕ್ಕೆ ಹೇಳು ಅಂತ ಹೇಳಿಬಿಟ್ಟು ಹೋಗ್ತಾಳೆ.
ಆಗ ಪೂಜಾ ಹೇಳ್ತಾಳೆ, ಅಲ್ಲ ಆವಾಗಲಿಂದ ಫೋನ್ ಮಾಡ್ತಿದ್ಯಲ್ಲ, ಯಾರ ನಂಬರ್ಗೆ ಫೋನ್ ಮಾಡ್ತಿದ್ಯಾ, not reachable ಬೇರೆ ಬರ್ತಿದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದ ನನ್ನ ಹಳೆ ನಂಬರ್ಗೆ ಕಾಲ್ ಮಾಡ್ತಾ ಇದ್ದೆ, ಅದು not reachable ಇದು ಇದೆ ಅಂತ ಹೇಳ್ತಾಳೆ. ಅದನ್ನೇ ಅಪ್ಪ ಅಂತ ಆ್ಯಡ್ ಮಾಡ್ಕೊಂಡು ಇಟ್ಟಿದ್ದೆ ಅಂತ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಬ್ಬಬ್ಬಾ ನೀನು ಭಾರಿ ಕಿಲಾಡಿ ಇದ್ದೀಯ ಕಣೆ ಅಂತ ಹೇಳ್ತಾಳೆ. ಸರಿ ಕಣೆ, ಆ ಹುಡುಗನ ಫೋನ್ ಮಾಡು ಅಂತ ರೋಹಿಣಿ ಹೇಳ್ತಾಳೆ. ಪೂಜಾ ಹುಡುಗನಿಗೆ ಫೋನ್ ಮಾಡ್ತಾನೆ, ಎಲ್ಲಿದ್ಯಪ್ಪ ಅಂತ ಕೇಳ್ತಾಳೆ. ಆಗ ಹುಡುಗ ಹೇಳ್ತಾನೆ, ಚೌಟ್ರಿ ಹೊರಗಡೆನೇ ಇದ್ದೀನಿ, ಇನ್ನೇನು ಬರ್ತಿದ್ದೀನಿ ಅಂತ ಹೇಳ್ತಾಳೆ ಹೇಳ್ತಾನೆ. ಆ ವ್ಯಕ್ತಿ ಯಾರು, ಸ್ವರ್ಗಕ್ಕೆ ಕಳಿಸ್ಬೇಕಂತ ಹೇಳಿದ್ರಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಏ ಏನೇ ಏನೇ ಮಾತಾಡ್ತಿದ್ಯಾ, ಸಾಯಿಸೋದಕ್ಕೆ ಹೇಳಿಲ್ಲ ನಾನು ಅಂತ ಹೇಳ್ತಾಳೆ. ಆಗ ಹುಡುಗ ಹೇಳ್ತಾನೆ, ಅಯ್ಯೋ ಎಣ್ಣೆ ಕುಡಿದ ಮೇಲೆ ಸ್ವರ್ಗಕ್ಕೆ ಹೋಗೋದು ಕಣ್ರಿ ಎಲ್ಲರೂ ಅಂತ ಹೇಳ್ತಾನೆ. ಆಗ ಶ್ರುತಿ ಮತ್ತು ರೋಹಿಣಿ ಬಂದು ಸೂರ್ಯನ ಹುಡುಗನಿಗೆ ತೋರಿಸ್ತಾನೆ, ನೋಡು ಅಲ್ಲಿ ಕೂತಿದ್ದಾನಲ್ಲ ಅದೇ ಹುಡುಗ, ಅವನೇ, ಅವನನ್ನೇ ಕುಡಿಸಿ ಜಗಳ ಆಗೋ ಥರ ಮಾಡಬೇಕು ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ, ಸರಿ ಆಯಿತು, ನಿಮ್ಮ ಕೆಲಸ ಆಯಿತು ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾನೆ. ಈ ಕಡೆ ಶ್ರುತಿ ಅಮ್ಮನು ಅವ್ರು ಹೇಳಿರೋ ಇಬ್ಬರು ವ್ಯಕ್ತಿನ ಕರೆಸಿರ್ತಾರೆ. ಅವರು ಸಹ ಅವ್ರ ಹತ್ರ ಹೇಳ್ತಾರೆ, ನೋಡು ಅಲ್ಲಿ ಕೂತಿದ್ದಾನಲ್ಲ ಆ ಹುಡುಗ, ಹೇಗಾದರೂ ಅವನಿಗೆ ಕೋಪ ಬರ್ಸಿ ನಿಮ್ಮ ಮೇಲೆ ಕೈ ಮಾಡೋ ಹಾಗೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ಶ್ರುತಿ ಕಡೆಯವರು ಅಷ್ಟೇ ತಾನೇ, ಇವಾಗಲೇ ನಿಮ್ಮ ಕೆಲಸ ಮಾಡ್ತೀವಿ ಅಂತ ಸೂರ್ಯನ ಹತ್ರ ಹೋಗಿ ಕೂತ್ಕೊಂಡು ಸೂರ್ಯನ ಕಾಲ ಮೇಲೆ ಜೋರಾಗಿ ತೊಳಿತಾರೆ. ಆಗ ಸೂರ್ಯ ಏನೂ ಮಾತಾಡದೆ ಸುಮ್ಮನೆ ಕೂತ್ಕೊಳ್ತಾನೆ. ಮತ್ತೆ ತೊಳಿತಾರೆ. ಆಗ ಸೂರ್ಯ ಅಮ್ಮ ಅಮ್ಮ ಅಂತ ಹೇಳ್ತಾನೆ. ಆಗ ಮೀನಾ, ಏನಾಯ್ತ್ರಿ ಏನಾಯ್ತು, ಏನಾದರೂ ಹೊಟ್ಟೆ ನೋವಾ, ಯಾಕೆ ಅಮ್ಮ ಅಮ್ಮ ಅಂತ ಕಿರ್ಚ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಅದು ಅದು ಅಂತ ಹೇಳ್ತಾನೆ. ಆಗ ಮೀನಾ ವಾಸುದೇವ್ ಕಡೆಯವರು ಸೂರ್ಯನ ತೊಳಿತಿರೋದನ್ನ ನೋಡ್ತಾಳೆ. ನೋಡಿ ಏನ್ರಿ ಮಾಡ್ತಿದ್ದೀರಾ, ನನ್ನ ಗಂಡನ್ಗೆ ಯಾಕೆ ತೊಳಿತಿದ್ದೀರಾ ಅಂತ ಜೋರಾಗ್ತಾಳೆ ಮೀನಾ. ಆಗ ವಾಸುದೇವ್ ಕಡೆಯವ್ರು ಹೇಳ್ತಾರೆ, ನಾವೇನು ಮಾಡಿದ್ದೀವಿ, ನಾನು ಫೋನ್ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೀನು ಬೇಕಾದರೆ ಫೋನ್ ಆಮೇಲೆ ಮಾಡ್ಕೋ, ನನ್ನ ಮೈ ಮೇಲಿರೋ ಕಾಲನ್ನು ತೆಗಿಯಯ್ಯ ಅಂತ ಹೇಳ್ತಾನೆ. ಆಗ ವಾಸುದೇವ್ ಕಡೆಯವ್ರು ಹೇಳ್ತಾರೆ, ನಾವೇನು ಮಾಡ್ತಾ ಇಲ್ಲ, ನಾವು ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನನ್ನ ಕಾಲ ಮೇಲೆ ಕಾಲು ಹಾಕಿ ನೋವು ಮಾಡ್ತಾ ಇದ್ರು ಸುಮ್ಮನೆ ಕೂತ್ಕೊಂಡಿದ್ದೀರಾ ಅಂತೀರಾ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನು ನನ್ನ ಗಂಡನ್ಗೆ ಯಾಕೆ ತೊಳಿತಿದ್ದೀರಾ, ತೆಗೀರಿ ಕಾಲನ್ನ ಅಂತ ಹೇಳ್ತಾರೆ. ಹೀಗೆ ಜಗಳ ಮಾಡ್ತಿರುವಾಗ ಎಲ್ಲರೂ ನೋಡಿ ಅಲ್ಲಿಗೆ ಬರ್ತಾರೆ. ಎಲ್ಲರೂ ಶಾಂತಿ ಮತ್ತು ರಂಗನಾಥ್ ಏನಾಯಿತು ಅಂತ ಅಲ್ಲಿಗೆ ಬರ್ತಾರೆ. ಅದೇ ಸಮಯಕ್ಕೆ ಶ್ರುತಿ ಅಮ್ಮ ಮತ್ತು ವಾಸುದೇವ್ ಸಹ ಬರ್ತಾರೆ. ಏನಾಯಿತು ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಯಾರ ಕಡೆಯವ್ರು ಇವರು, ಇವ್ರಿಗೆ ಅಷ್ಟು ಗೊತ್ತಾಗಲ್ವಾ ಅಂತ ಕೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಶ್ರುತಿ ಅಮ್ಮ ಹೇಳ್ತಾರೆ, ನಮ್ಮ ಕಡೆಯವರು ಅಂತ ಹೇಳ್ತಾರೆ. ನೋಡಿ ಶೀಲಾ ಅವರೇ, ನನ್ನ ಗಂಡನ ಕಾಲನ್ನು ಹೇಗೆ ತುಳಿತಿದ್ದಾರೆ ನೋಡಿ, ಬೇಕು ಬೇಕು ಅಂತಲೇ ತುಳಿತಿದ್ದಂಗಿದೆ ಅಂತ ಮೀನಾ ಹೇಳ್ತಾಳೆ. ಆಗ ಶೀಲಾ ಹೇಳ್ ಆಗ ಶಾಂತಿ, ಏನೇ ಹೇಳ್ತಿದ್ಯಾ ಮೀನಾ, ಬೀಗ್ರ ಹತ್ರ ಈ ಥರ ಮಾತಾಡೋದಾ, ಅವ್ರ ಕಡೆಯವರು ಬೇಕು ಅಂತಾನೆ ನಿನ್ನ ಗಂಡನ ಕಾಲನ್ನು ತುಳಿಯೋದಕ್ಕೆ ಬರ್ತಾರಾ ಅಂತ ಶಾಂತಿ ಕೇಳ್ತಾಳೆ. ಆಗ ವಾಸುದೇವ್ ಸಹ, ಏನ್ರೇ ನಮ್ಮ ಕಡೆಯವ್ರಿಗೆ ಅವಮಾನ ಮಾಡ್ತಿದ್ದೀರಾ ಅಂತ ಜಗಳ ಮಾಡೋದಕ್ಕೆ ಬರ್ತಾನೆ.
ಆಗ ಸೂರ್ಯ ಹೇಳ್ತಾನೆ, ರೀ ನಾನು ಯಾಕೆ ಸುಮ್ಮ ಸುಮ್ಮನೆ ಹೇಳಲಿ, ಅವರು ಬೇಕು ಬೇಕು ಅಂತ ತೊಳೆದಿದ್ದಾರೋ ಬೇಡ ಅಂತ ತೊಳೆದಿದ್ದಾರೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ನೋವಾಯಿತು ಅದಕ್ಕೆ ಹೇಳಿದೆ ಅಂತ ಹೇಳ್ತಾನೆ. ಸರಿ, ನನಗೆ ನೋವಾಗಿರೋದು ತಾನೇ, ಹೋಗಲಿ ಬಿಡಿ ಅಂತ ಹೇಳ್ತಾನೆ. ಆಗ ವಾಸುದೇವ್ ಹೇಳ್ತಾನೆ, ಏ ರಂಗನಾಥ್, ನಿನ್ನ ಮಗನಿಗೆ ಬೇರೆ ಕೆಲಸನೇ ಇಲ್ವಾ, ಎಲ್ಲಿ ಹೋದರೂ ಗಲಾಟೆ ಮಾಡೋದೇ ಕೆಲಸನ ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಸರ್ ವಾಸುದೇವ್ ಅವರೇ, ಈಗ ನೀವು ನಮ್ಮನೆ ಬೀಗರು, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ಸರಿ ಆಯಿತು ಬಿಡಿ ಇದನ್ನು, ಈ ವಿಷಯನ ಇಲ್ಲಿಗೆ ಅಂತ ಹೇಳಿ ಎಲ್ಲರನ್ನೂ ಕಳಿಸ್ತಾನೆ. ಆಗ ವಾಸುದೇವ್ ಮತ್ತು ಶ್ರುತಿ ಅಮ್ಮ ಮಾತಾಡ್ತಾರೆ, ಏನೇ ಇದು ಇಷ್ಟೊಂದು ಅವಮಾನ ಆದರೂ ಅವನು ಸುಮ್ಮನೆ ಇದ್ದಾನಲ್ವೇ, ಏನು ಕತೆ ಇದು ಅಂತ ಹೇಳ್ತಾರೆ. ಆಗ ರೋಹಿಣಿ ಅಂದ್ಕೊಳ್ತಾಳೆ, ಅಯ್ಯೋ ಇದಕ್ಕಾದರೂ ಜಗಳ ಆಗುತ್ತೆ ಅಂದ್ಕೊಂಡಿದ್ರೆ ಇದಕ್ಕೂ ಈ ಸೂರ್ಯ ಮತ್ತು ಮೀನಾ ಸುಮ್ಮನೆ ಕೂತ್ಕೊಂಡು ಬಿಟ್ಟಿದ್ದಾರಲ್ಲ, ಈಗ ನಮ್ಮ ಕಡೆ ಹುಡುಗನ್ನ ಕರೆಸಿ ಹೇಗಾದರೂ ಸರಿಯಾಗಿ ಕುಡಿಸಿ ವಾಸುದೇವ್ ಕಡೆಯವರಿಗೆ ಹೊಡೆಯೋದಕ್ಕೆ ಹೋಗಂಗೆ ಮಾಡಬೇಕು ಅಂತ ಮೀನಾ ರೋಹಿಣಿ ಯೋಚನೆ ಮಾಡಿ ಅವ್ರ ಕಡೆ ಹುಡುಗನ್ನ ಕಳಿಸ್ತಾನೆ. ಆಗ ಅವನು ಎಣ್ಣೆ ತಗೊಂಡು ಸೂರ್ಯನ ಹತ್ರ ಬಂದು ಕೂತ್ಕೊಳ್ತಾನೆ. ಬನ್ನಿ ಎಣ್ಣೆ ಹೊಡೆಯೋ ಅಣ್ಣ ಅಂತ ಹೇಳ್ತಾನೆ. ಆದರೆ ಸೂರ್ಯ ಹೇಳ್ತಾನೆ, ಇಲ್ಲ ಇಲ್ಲ ಇವತ್ತು ನನಗೇನು ಬೇಡ ಅಂತ ಹೇಳ್ತಾನೆ. ಹಾಗಾದರೆ ಆ ಹುಡುಗ ಏನಾದರೂ ಮಾಡಿ ಸೂರ್ಯನಿಗೆ ಕುಡಿಸಿ ಮತ್ತೆ ಗಲಾಟೆ ಆಗೋದು ಹಾಗೆ ಮಾಡ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.